ಎಸ್ ನನ್ನ ಜೊತೆ ಇದೀಗ ಹೀರೋಯಿನ್ ಲವ್ಲಿ ಸಿನಿಮಾದ ಹೀರೋಯಿನ್ ಸ್ಟೇಫಿ ಪಟೇಲ್ ಇದ್ದಾರೆ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ ಕನ್ನಡದಲ್ಲಿ ಸಿನಿಮಾ ಮಾಡ್ಬೇಕನ್ನೋ ಆಸೆ ಕನ್ನಡವನ್ನ ಹೆಚ್ಚು ಹೆಚ್ಚು ಕಲಿಬೇಕು ಅನ್ನೋ ಆಸೆ ಕನ್ನಡದ ಬಗ್ಗೆ ಒಂದು ಒಳ್ಳೆಯ ಒಲ್ಲವೂ ಇದೆ ಅವರಿಗೆ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ ನಮಸ್ತೆ ನಮಸ್ತೆ ನಾನು ಚೆನ್ನಾಗಿದ್ದೀನಿ ನೀವು ಹೇಗಿದ್ದೀರಾ ಸೂಪರ್ ಚೆನ್ನಾಗಿ ಕಾಣ್ತಾ ಇದ್ದೀರಾ ನೀವು ನಮ್ಗೆ ದಯವಿಟ್ಟು ಪ್ಲೀಸ್ ಹೌದೌದು ಮೊಟ್ಟೆ ಕುಳಿತರ ಯು ನೋ ಮೊಟ್ಟೆ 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 ಕೋಳಿ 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 ಹೆಂಗೆ ಚಿಕನ್ ಓಕೆ ಮ್ಯಾಮ್ ಲವ್ಲಿ ತುಂಬ ತುಂಬ ದೊಡ್ಡ ದೊಡ್ಡ ಮಟ್ಟದಲ್ಲಿ ಮಟ್ಟದಲ್ಲಿ ಸೌಂಡ್ ಮಾಡ್ತಿರುವಂತಹ ಅಂತ ಹೇಳ್ಬೋದು ಟ್ರೇಲರ್ ಕೂಡ ರೀಚ್ ಆಗಿದೆ ಎಷ್ಟು ಖುಷಿ ಇದೆ ನಿಮಗೆ ತುಂಬ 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 ಖುಷಿ ಆಗ್ತಿದೆ ಬಿಕಾಸ್ ಆಲ್ಮೋಸ್ಟ್ ಇಯರ್ಸ್ ಫಾರ್ ಫಿಲ್ಮ್ ಲವ್ಲಿ ಆ್ಯಂಡ್ When the, on the trailer launch, uh, how was the audience waiting? More than that, I was so nervous, my mm. heartbeat was 100 before the trailer was played, mm. and even I was like one of the audience while uh, uh, trailer Nori even I had the same feeling. Okay, so um, uh, everyone is loving it, uh, wherever mm. they're watching the, uh, the trailer, everybody's finding it very interesting. Um, uh, sound also there the beat background music and everything they're loving so and uh uh, uh ಸಿಗ್ತಾ ಇದೆ ಫ್ರಮ್ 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 ದ ದ ವೆರಿ ವೆರಿ ಈಗ ನೀವು ಮಾಡಿದೀರ ಹಿಂದಿಲಿ ಸಿನಿಮಾಗಳು ಮಾಡಿದೀರಾ ಕನ್ನಡದಲ್ಲೂ ಕೂಡ ಮಾಡಿದ್ರೆ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಕನ್ನಡ ಅಂತ ಬಂದಾಗ ಎಷ್ಟು ಪ್ರೀತಿ ಇದೆ ನಮಗೆ ಕೇಳ್ಕೊಡ್ತೀವಿ ಕನ್ನಡ ಬಗ್ಗೆ ತುಂಬಾ ಒಲ್ಲವಿದೆ ನಿಮಗೆ ಅಂತ ಹೇಳಿ ಏನು ಹೇಳ್ತೀರಾ ಕನ್ನಡದ ಜನತೆ ಕನ್ನಡದ ನಟರ ಜೊತೆ ಕೆಲಸ ಮಾಡಿದ ಎಷ್ಟು ಖುಷಿ ಇದೆ Um, yes, that I worked worked for other languages. I mm. started with you know Telugu and Tamil and Hindi, and uh, I always wanted. I mean, I was really looking forward to make a debut in the Canada film industry, and mm. uh, then Lovely happened. I started working. Wow, they have treated me, the entire team of lovely uh, Abhuvanasa creations, they've treated me like family. Uh, now I feel like a uh, Kannada horigi. Mm. And uh, I would love to say that because, uh, and I've repeatedly said that Kannada is second money. It's like that to me. So, and the people of Karnataka, so much love they are showing me, and uh, they already. ಲವಿಂಗ್ ಜರ್ನಿ ಸೊ ಐ ಆಮ್ ವೆರಿ ವೆರಿ ಹ್ಯಾಪಿ ವೆರಿ ಥ್ಯಾಂಕ್ಫುಲ್ ವೆರಿ ಗ್ರೇಟ್ಫುಲ್ ದಟ್ ಎಡಿ ನೋ ಲಂಗ್ ಇನ್ ಎಕ್ಸೆಪ್ಟಿಂಗ್ ಮೀ ಅಂದರೆ ಬಿಕಾಸ್ ಆಸ್ ಅನ್ ಆಕ್ಟರ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಇಸ್ ಪೀಪಲ್ಸ್ ಎಕ್ಸೆಪ್ಟೆನ್ಸ್ ಸೊ ದೇ ಆಲ್ರೆಡಿ ಎಕ್ಸೆಪ್ಟಿಂಗ್ ಮೀ ಶೋಯಿಂಗ್ ಮೀ ಸೋ ಮಚ್ ಅಪ್ರಿಸಿಯೇಷನ್ ಸೊ ಕರ್ನಾಟಕ ಥ್ಯಾಂಕ್ ಯು ಸೋ ಮಚ್ ಸೂಪರ್ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ